ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಹುಬ್ಬಳ್ಳಿಯ ವೀರಾಪುರ ಓಣಿಯ ಅಂಜಲಿ ಅಂಬಿಗರ್ ಎನ್ನುವ ಯುವತಿಯ ಬರ್ಬರ ಹತ್ಯೆಯನ್ನ ಖಂಡಿಸಿ ಹಾಗೂ ಕೊಲೆಗೈದ ಆರೋಪಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಆಗ್ರಹಿಸಿ ಬೀದರ್ ನಗರದಲ್ಲಿ ಜಿಲ್ಲಾ ಟೋಕರೆ ಕೋಲಿ ಸಮಾಜ ಸಂಘ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು ಹಾಗೂ ಒಂದು ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲಿಸಿದರು. ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ಮಾಸುವ ಮುನ್ನವೇ ಮತ್ತೆ ಹುಬ್ಬಳ್ಳಿಯಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಮತ್ತೊಮ್ಮೆ ಕೋಲಿ ಗಂಗಾಮಾತಾ ಸಮಾಜದ ಯುವತಿಯ ಕೊಲೆ ನಡೆದಿದೆ. ಹುಬ್ಬಳ್ಳಿ ನಗರದ ವೀರಾಪುರ ಓಣಿ ನಿವಾಸಿಯಾದ ಅಂಜಲಿ ಅಂಬಿಗೇರ್ ವಯಸ್ಸು ಇಪ್ಪತ್ತು ಎಂಬಾಕೆಗೆ ಸಾವಿಗೀಡಾದ ಯುವತಿಯಾಗಿದ್ದಾಳೆ. ಈಕೆಗೆ ಅದೇ ಏರಿಯಾದ ಗಿರೀಶ್ ಸಾವಂತ್ ವಯಸ್ಸು ಇಪ್ಪತ್ತೊಂದು ಎಂಬ ಯುವಕ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಗಿರೀಶ್ ಸಾವಂತ್ ಎಂಬಾತ ಕಳೆದ ಹಲವಾರು ದಿನಗಳಿಂದ ಅಂಜಲಿಗೆ ಪ್ರೀತಿಸು ಎಂದು ಪೀಡಿಸುತ್ತಿದ್ನು. ಆದರೆ ಅಂಜಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಬುಧವಾರ ಬೆಳಂಬೆಳಗ್ಗೆ ಗುಡಿ ಓಣಿಯಲ್ಲಿ ಅಂಜಲಿ ನಿವಾಸಕ್ಕೆ ನುಗ್ಗಿದ್ದಾನೆ. ಮನೆಯ ಬಾಗಿಲು ಬಡಿದು ಏಕಾಏಕಿ ಅಂಜಲಿ ಹೊಟ್ಟೆಗೆ ಚಾಕು ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಎಂದು ವರದಿ ಕೂಡ ಆಗಿದೆ. ಈ ಕೃತ್ಯದಿಂದಾಗಿ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. ಬರೀ ಅಷ್ಟೇ ಅಲ್ಲದೆ ತಂದೆ ತಾಯಿಯನ್ನ ಕಳೆದುಕೊಂಡಿದ್ದ ಅಂಜಲಿ ಅಜ್ಜಿಯ ಮನೆಯಲ್ಲಿ ಆಶ್ರಯ ಪಡೆದುಕೊಂಡಿದ್ಲು. ಅಂಜಲಿಗೆ ಇಬ್ಬರು ಸಹೋದರಿಯರು ಇದ್ದು ಅಂಜಲಿಯೇ ಕುಟುಂಬ ನಡೆಸುತ್ತಿದ್ಲು. ಅವಳ ಹತ್ಯೆಯಿಂದಾಗಿ ಇಡೀ ಕುಟುಂಬವು ಬೀದಿಗೆ ಬರಬೇಕಾದ ಪರಿಸ್ಥಿತಿ ಬಂದಿದೆ. ರಾಜ್ಯದಲ್ಲಿ ಪ್ರೀತಿ ನಿರಾಕರಣೆ ಹೆಸರಿನಲ್ಲಿ ನಡೆಯುತ್ತಿರುವ ಹಿಂಸಾತ್ಮಕ ಕೃತ್ಯವನ್ನ ತಡೆಗಟ್ಟಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಒದಗಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಅಂಜಲಿ ಅಂಬಿಗೇರ್ ಕೊಲೆ ಆರೋಪಿಗೆ ಕಠಿಣ ಗಲ್ಲು ಶಿಕ್ಷೆ ವಿಧಿಸಬೇಕು, ಕಠಿಣ ಕಾನೂನು ಕ್ರಮ ಜಾರಿಗೆ ತರಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಹಿಳೆಯರ ಮೇಲೆ ಆದಂತಹ ಶೋಷಣೆ, ಕೊಲೆ ಮಾಡಿದ ಅಪರಾಧ ಮಾಡಿದ ವ್ಯಕ್ತಿಗಳ ಎನ್ಕೌಂಟರ್ ಮಾಡಬೇಕು, ಇಲ್ಲವಾದಲ್ಲಿ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಈ ಮೂಲಕ ಪ್ರತಿಭಟನಾಕಾರರು ಆಗ್ರಹ ಮಾಡಿದರು. ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿ ಈ ತರಹ ಕೃತ್ಯ ನಡೆಯದಂತೆ ರೌಡಿಸಂ ಮಾಡುವ ಹಂತಕರನ್ನ ಪರಿಶೀಲಿಸಿ ಹೆಡೆಮುರಿ ಕಟ್ಟಬೇಕು. ಹಾಗೂ ಬರೀ ಅಷ್ಟೇ ಅಲ್ಲದೆ ಹತ್ಯೆಯಾಗಿರುವ ಯುವತಿ ಕುಟುಂಬಕ್ಕೆ ರೂಪಾಯಿ ಐವತ್ತು ಲಕ್ಷದಿಂದ ಒಂದು ಕೋಟಿ ಪರಿಹಾರಧನ ನೀಡಬೇಕು. ಕುಟುಂಬದಲ್ಲಿ ಇಬ್ಬರು ಸಹೋದರಿಯರಿದ್ದು ಆ ಇಬ್ಬರು ಸಹೋದರಿಯರಿಗೆ ಸರ್ಕಾರಿ ನೌಕರಿ ಒದಗಿಸಬೇಕು. ಜೊತೆಗೆ ಒಂದು ಸರ್ಕಾರಿ ಮನೆ ಕೂಡ ಆ ಒಂದು ಕುಟುಂಬಕ್ಕೆ ಮನೆ ವ್ಯವಸ್ಥೆ ಇಲ್ಲ, ಹಾಗಾಗಿ ಆ ಒಂದು ಕುಟುಂಬಕ್ಕೆ ಮನೆ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಟೋಕರಿ ಕೋಳಿ ಸಮಾಜದ ಸಂಘದ ಅಧ್ಯಕ್ಷರಾದ ಜಗನ್ನಾಥ ಜಮಾದಾರ್ ಅವರು ಮಾತನಾಡಿ ಸರ್ಕಾರಕ್ಕೆ ಈ ಮೂಲಕ ಆಗ್ರಹವನ್ನು ಮಾಡಿದರು. ನಮ್ಮಗಳ ಬೇಡಿಕೆಗಳನ್ನು ಈಡೇರಿಸಬೇಕು, ಸರ್ಕಾರ ಈಡೇರಿಸಲೇಬೇಕು. ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ನಮ್ಮ ಒಂದು ಕರ್ನಾಟಕ ಭಾಗದಲ್ಲಿ ನಮ್ಮ ಸಮಾಜ ಅರವತ್ತರಿಂದ ಎಪ್ಪತ್ತೈದು ಲಕ್ಷ ಜನಸಂಖ್ಯೆ ಹೊಂದಿದ್ದು, ಬೀದರ್ ಜಿಲ್ಲೆಯಿಂದ ಹೊತ್ತಿದ ಈ ಒಂದು ಕಿಡಿ ಇಡೀ ಕರ್ನಾಟಕದಲ್ಲಿ ಹೊತ್ತಿ ಉರಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ನೀಡಿದರು. ಈ ಕುರಿತಂತೆ ಶಾಕುಂತಲಾ ಅವರು ಮಾತನಾಡಿ, ಇಷ್ಟು ದಿವಸದಿಂದ ಆ ಒಂದು ಸಮಾಜದ ಮೇಲೆ ಬಹಳಷ್ಟು ಅನ್ಯಾಯಗಳಾಗ್ತಾ ಇವೆ. ಸೇಡಂ ಆಗಿರ್ಬೋದು, ಅಫ್ಜಲ್ಪುರ, ಹುಬ್ಬಳ್ಳಿ, ಹೀಗೆ ಹತ್ತು ಹಲವಾರು ಕಡೆಗಳಲ್ಲಿ ಅನ್ಯಾಯ ದೌರ್ಜನ್ಯಗಳಾಗ್ತಾ ಇವೆ, ಕೊಲೆಗಳಾಗ್ತಾ ಇವೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರೇ, ಕಣ್ಣು ಮುಚ್ಚಿ ಕುಳಿತಿದ್ದೀರಾ? ಕಣ್ಣಿಗೆ ಪಟ್ಟಿ ಏನಾದರೂ ಕಟ್ಟಿಕೊಂಡು ಕುಳಿತಿದ್ದೀರಾ ಹೇಗೆ? ಇಂಥ ಕೃತ್ಯ ಎಸಗಿದವರಿಗೆ ಕಠಿಣ ಶಿಕ್ಷೆ ಒದಗಿಸಿ, ಇಲ್ಲವಾದಲ್ಲಿ ಜನರ ಮಧ್ಯೆ ಬಿಡಿ, ನಾವುಗಳೇ ಅವರಿಗೆ ಒಂದು ಕಠಿಣ ಶಿಕ್ಷೆನ ವಿಧಿಸ್ತೇವೆ, ಕಠಿಣ ಶಿಕ್ಷೆ ಕೊಡ್ತೇವೆ. ರಾಜಕೀಯ ಕುರ್ಚಿ ಬಿಡಿ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ, ಯೋಗ್ಯ ವ್ಯಕ್ತಿಯನ್ನ ನಾವುಗಳು ಆ ಒಂದು ಕುರ್ಚಿಗೆ ಮತ್ತೆ ಆರಿಸಿ ತರಿಸುತ್ತೇವೆ ಎಂದು ತಿಳಿಸಿದರು. ಅಂಜಲಿ ಅಂಬಿಗೇರ್ ಅವಳ ಅಜ್ಜಿ ಹಾಗೂ ಅಂಜಲಿ ತನಗೆ ಜೀವ ಬೆದರಿಕೆ ಇದೆ, ಆ ವ್ಯಕ್ತಿಯಿಂದ ದೌರ್ಜನ್ಯ ಆಗ್ತಾ ಇದೆ ಎಂದು ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೂಡ ನೀಡಿದ್ರು. ಆದರೆ ಅವರ ಮಾತಿಗೆ ಪೊಲೀಸರು ಯಾವುದೇ ರೀತಿಯ ಕಿಮ್ಮತ್ತು ನೀಡಿಲ್ಲ, ನಿರ್ಲಕ್ಷ್ಯ ವಹಿಸಿದ್ರು. ಒಂದು ವೇಳೆ ಆವತ್ತು ಪೊಲೀಸರು ಆ ಒಂದು ವ್ಯಕ್ತಿಯನ್ನ ಕರೆಯಿಸಿ ವಿಚಾರಣೆ ಮಾಡಿದ್ದಿದ್ರೆ, ಅವನಿಗೆ ಒಂದು ವಾರ್ನ್ ಮಾಡಿದಿದ್ರೆ, ಕ್ರಮ ಕೈಗೊಂಡಿದ್ದಿದ್ರೆ ಇವತ್ತು ಅಂಜಲಿ ಅಂಬಿಗೇರ್ ಎನ್ನುವ ಹುಡುಗಿಯ ಹತ್ಯೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅಂಜಲಿ ಅಂಬಿಗೇರ್ ಕೊಲೆಯ ನೇರ ಹೊಣೆ ಪೊಲೀಸರದ್ದಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗಾಗಿ ಶೀಘ್ರದಲ್ಲಿ ನ್ಯಾಯ ದೊರಕಿಸಿ ಕೊಡದಿದ್ದಲ್ಲಿ ಮುಂಬರುವ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು. ಅದರಂತೆ ಇದೇ ವೇಳೆ ಸಮಾಜದ ಗುರುಗಳು ಮುಖಂಡರಾದ ಈಶ್ವರ್ ಸಿಂಗ್ ಠಾಕೂರ್ ಅವರು ಜೊತೆಗೆ ಶಶಿ ಹೊಸಳ್ಳಿ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಪಾಂಡುರಂಗ ಗುರುಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಟೋಕರಿ ಕೋಲಿ ಸಮಾಜ ಸಂಘ ಬೀದರ್ನ ಪದಾಧಿಕಾರಿಗಳು, ಒಂದು ಮಾರುತಿ ಮಾಸ್ಟರ್ ಸಹಾಯಕ ಕಾರ್ಯದರ್ಶಿಗಳು ಸಂಜೀವ್ ಕುಮಾರ್ ಕೋಲಿ, ಶಾಂತಪ್ಪಾಜಿ ಪಾಟೀಲ್, ರವೀಂದ್ರ ಖಾಶಂಪುರ್, ಲಾಲಪ್ಪ ಪೋಲಕ್ಪಳ್ಳಿ, ದೇವೇಂದ್ರ ನಿಡೋದ, ಸುನಿಲ್ ಭಾವಿಕಟ್ಟಿ, ಶಿವಶಂಕರ್ ಫುಲೆ ಅಣದೂರ್, ಚಿತ್ರಮ್ಮ ಮುತ್ತಂಗಿ, ಷಣ್ಮುಖಪ್ಪ ವಾಲಿಕರ್, ಗೋವಿಂದ್ ವಾಲಿ ಸೇರಿದಂತೆ ಇನ್ನಿತರರು ಇದ್ದರು.
ನಾನು ಜಗಮ್ ಜಗನ್ನಾಥ್ ಜಮದಾರ್, ಮಾಜಿ ಅಂಬಿಗರ ಚೌಡ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ ಬೆಂಗಳೂರು ಹಾಗೂ ಜಿಲ್ಲಾ ಟೋಕರಿ ಕೋಳಿ ಸಮಾಜ ಸಂಘ ಬೀದರ್ ವತಿಯಿಂದ ಇವತ್ತು ನಾವು ಜಿಲ್ಲಾ ಟೋಕರಿ ಕೋಳಿ ಸಮಾಜದ ಎಲ್ಲ ಒಂದು ನಮ್ಮ ಎಲ್ಲ ಕೋಲಿ ಸಮಾಜದ ಎಲ್ಲ ಬಾಂಧವರು ಹಾಗೂ ಇನ್ನು ವಿವಿಧ ಸಂಘಟನೆ ಮುಖಾಂತರ ನಾವೇನಿಗೊತ್ತ ಇದು ಒಂದು ಪ್ರತಿಭಟನಾ ರ್ಯಾಲಿ ಬೀದರ್ ಜಿಲ್ಲೆಯಿಂದ ನಾವು ಹಮ್ಮಿಕೊಂಡಿದ್ದೆವು. ಅದು ಯಾವ ನಿಮಿತ್ತ ಅಂತಂದರೆ ಅಂಜಲಿ ಅಂಬಿಗಾರದ ಕೊಲೆ ಒಂದು ನಿಮಿತ್ತವಾಗಿ ನಾವು ಹಮ್ಮಿಕೊಂಡಿದ್ದು. ಈ ಒಂದು ಕಿಡಿ ಇವತ್ತು ಬೀದರಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮದು ಅರವತ್ತೈದು ಎಪ್ಪತ್ತೈದು ಲಕ್ಷ ಜನರಿದ್ದು ನಮಗಿಷ್ಟು ಕೋಲಿ ಸಮಾಜದ ಹೀನವಾಗಿ ಕೃತ್ಯವನ್ನು ಎಸಗಿದಂತಹ ಗಿರೀಶ್ ಸಾವಂತ್ಗೆ ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು, ಅವನಿಗೆ ಇಟ್ಟಲ್ಲೇ ಅವನಿಗೆ ಸಿಕ್ಕಿದಲ್ಲೇ ಗುಂಡು ಹಾಕಿ ಕೊಲ್ಲಬೇಕು ಅಂಥೇಳಿ ಇವತ್ತು ನಮ್ಮ ಬೀದರ್ ಜಿಲ್ಲೆಯಿಂದ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ, ಒಂದು ಚೇತಾವಣೆಯನ್ನು ಕೊಡ್ತಾ ಇದ್ದೀವಿ. ಇಂತಹ ಒಂದು ಇಂಥ ಒಂದು ಫ್ಯಾಮಿಲಿಗೆ ಏನದ ಅಂತಂಬರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆ ಒಂದು ಫ್ಯಾಮಿಲಿಗೆ ಐವತ್ತೊಂದರಿಂದ ಕಮ್ಸೆ ಕಮ್ ಒಂದು ಕೋಟಿ ರೂಪಾಯಿ ಅವರಿಗೆ ಹಣ ಸಹಾಯಧನ ಮಾಡಬೇಕು.
ಮತ್ತೊಂದು ಏನದಪ್ಪ ಅಂದ್ರೆ ಅವನಿಗೆ ಮನೆ ಇಲ್ಲ, ಅವರಿಗೆ ಆ ಕುಟುಂಬಕ್ಕೆ ಮನೆ ಕೊಡಬೇಕು. ಮತ್ತೊಂದು ಒಂದು ಆ ಇಬ್ಬರು ಹುಡುಗಿಯರಿದ್ದಾರೆ, ಆ ಹುಡುಗಿಯರಿಗೆ ಏನದಂದ್ರೆ ಒಂದು ಸರ್ಕಾರಿ ನೌಕರಿ ಕೊಡಬೇಕು. ಅದಲ್ಲದೆ ಇವತ್ತ ಗೃಹ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಅವ್ರ ಕೋಲಿ ಸಮಾಜ ತಾಕತ್ತೇನದ ಅಂಥೇಳಿ ಅವ್ರಿಗೆ ಆಲ್ರೆಡಿ ಖುನ ಇದೆ. ಆದರೂ ಈವರೆಗೆ ಅವರ ಮನೆಗೆ ಹೋಗಿಲ್ಲ, ಫ್ಯಾಮಿಲಿಗೆ ಸಾಂತ್ವನ ಹೇಳಿಲ್ಲ. ಇದು ತಕ್ಷಣ ಒಂದು ವೇಳೆ ಕುಡ್ಲಿಲೇ ಹೋದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದು ಇಡೀ ಕಿಡಿ ಏನದಂದ್ರೆ ಬೀದರ್ ಜಿಲ್ಲೆಯಿಂದ ಹಬ್ಬಿದೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಮ್ಮೆ ಹತ್ತಿ ಉರಿತದ ಅಂತ ಹೇಳ್ಕೊತಾ ಇವತ್ತು ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡು ತಮ್ಮ ಧನ್ಯವಾದ ಹೇಳ್ತಾ ನನ್ನ ಮಾತು ಮಂದಿ. ಜೈನ್ ಜೈ ಅಂಬಿಗರ ಚೌಡಯ್ಯ.
ಕರ್ನಾಟಕದಲ್ಲಿ ಕೋಳಿ ಸಮಾಜದ ಸಹೋದರಿ ಅಂಜಲಿ ಅವರ ಹತ್ಯೆಯನ್ನು ಖಂಡಿಸಿ ಇವತ್ತು ಟೋಕರೆ ಕೋಳಿ ಸಮಾಜ ಹಾಗೂ ಸಂಪೂರ್ಣ ಸಕಲ ಸಮಾಜದ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಡೆಯಿತು. ಕರ್ನಾಟಕದಲ್ಲಿ ನಿರಂತರವಾಗಿ ಈ ರೀತಿಯ ನಮ್ಮ ಸಹೋದರಿಯರ ಹತ್ಯೆ ಏನಾಗ್ತಾ ಇದೆ, ಕರ್ನಾಟಕದಲ್ಲಿ ಹತ್ಯೆಗಳ ಸುರಿಮಳೆ ಏನಾಗ್ತಾ ಇದೆ. ಒಂದೇ ನಗರದಲ್ಲಿ ನಮ್ಮ ಹಿರೇಮಠ ಸಹೋದರಿ ನೇಹಾ ಹಿರೇಮಠ ಸಹೋದರಿಯ ಸಾವು ಮನ್ನ ಅದನ್ನು ಮುಗಿಯೋ ತನಕನೂ ಎಂಟೇ ದಿನದಲ್ಲಿ ಒಂದು ಅಂಜಲಿ ಅನ್ನುವಂಥ ಸಹೋದರಿ ಹತ್ಯೆ ಆಗಿದೆ. ಇದರಿಂದ ಗೊತ್ತಾಗ್ತಾ ಇದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸರ್ಕಾರ ನಡೆಸಲಿಕ್ಕೆ ಆಗ್ತಾ ಇಲ್ಲ. ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ಜನರಿಗೆ ರಕ್ಷಣೆ ಕೊಡುವ ನಿಟ್ಟಿನಲ್ಲಿ ಅವರು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಅದಕ್ಕೋಸ್ಕರ ರಾಜ್ಯಪಾಲರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ಕರ್ನಾಟಕ ಶಾಂತ ಸುರಕ್ಷಿತವಾಗಿ ಉಳಿಬೇಕಂತೇಳಿದರೆ ಈ ರಾಜ್ಯದ ಕಾಂಗ್ರೆಸ್ಸಿನ ಸರ್ಕಾರವನ್ನು ಕಿತ್ತು ಒಗೆದು ಮತ್ತೊಮ್ಮೆ ಈ ರಾಜ್ಯದಲ್ಲಿ ಚುನಾವಣೆಯನ್ನು ನಡೆಸಿ ಪಾರದರ್ಶಕ ಸರ್ಕಾರವನ್ನು ತರಬೇಕು ಅನ್ನೋಂಥ ಬೇಡಿಕೆಯನ್ನು ನಾನು ಇಡ್ತಾ ಇದ್ದೇನೆ. ಹೇಳಕ್ಕ.
ಶಕುಂತಲಾ ಮಾಣಿಕ್ ಬಿರಾದರ್, ಹುಣಸಗೇರ, ಬೀದರ್ ಜಿಲ್ಲಾ, ಹುಮನಾಬಾದ್ ತಾಲೂಕು, ಹುಣಸಗೇರ ಗ್ರಾಮ. ನಾನು ಎಷ್ಟು ದಿವಸದಿಂದ ನೋಡ್ಕೊತ ಬರ್ತಾ ಇದ್ದೀನಿ, ಸಮಾಜದಲ್ಲಿ ಭಾಳ ಅನ್ಯಾಯ ಆಗ್ತಾಯಿದೆ. ಗುಲ್ಬರ್ಗ ಡಿಸ್ಟಿಕ್ನಲ್ಲಿ ಅಫ್ಜಲ್ಪುರ್ ತಾಲೂಕದಾಗಾಯಿತು, ಆಳಂದ್ ತಾಲೂಕದಾಗಾಯಿತು, ಹುಬ್ಳಿಯಲ್ಲಾಯಿತು, ಗುಲ್ಬರ್ಗ ಡಿಸ್ಟಿಕ್ ಸೇಡಂ ತಾಲೂಕಿನಾಗಾಯಿತು. ಮಡಿವಾಳ ಸಮಾಜದ ಅರ್ಜುನನ ನಮ್ಮ ಅಣ್ಣ ತಮ್ಮಂದಿರಿಗೆ ಕರೆಂಟ್ ಶಾಕ್ ಮು ಕೊಡುವ ಮೂಲಕವಾಯಿತು. ಸಿದ್ದರಾಮಯ್ಯ ಸಾಬ್ರೇ, ಕಣ್ಣು ಮುಚ್ಕೊಂಡಿಗಿನ ಕುಂತೀರೇನು ನೀವು? ಕಣ್ಣಿಗೆ ಪಟ್ಟಿಗಿನ ಕಟ್ಕೊಂಡು ಕುಂತೀರೇನು? ಇನ್ನು ಮುಂದೆ ಮಾಡಿದಂಥ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆ ಕೊಡಬೇಕು, ಎನ್ಕೌಂಟ್ರ್ ಮಾಡಬೇಕು. ಒಂದು ವೇಳೆ ನೀವು ಎನ್ಕೌಂಟ್ರ್ ಮಾಡಲಿಲ್ಲ, ಗಲ್ಲು ಶಿಕ್ಷೆ ಕೊಡಲಿಲ್ಲ ಅಂತಂದರೆ ಜನರ ಮಧ್ಯದಾಗ ಬಿಡ್ರಿ, ರಾಜಕೀಯ ಕುರ್ಜಿ ಬಿಟ್ಟು ಕೆಳಗಿಳೀರಿ, ಮತ್ತೊಂದು ಸಲ ಸರ್ಕಾರ ಮಾಡಿ ಮತ್ತೊಂದು ಸಲ ಮಿನಿಸ್ಟರ್ ಯಾರಾದರೂ ಬರ್ತಾರ. ಆದ್ರೆ ಕಣ್ಣು ಮುಚ್ಕೊಂಡು ಕೂಡಬೇಡ್ರಿ. ಯಾಕಂತಂದ್ರೆ ನಮ್ಮ ಸಮಾಜಕ್ಕೆ ಹೋಗು ನಿಮ್ಮ ಕುರ್ಜಿ ತನಕ ಹೇಳ್ತಾ ಇದ್ದೀವಿ. ಡಾಕ್ಟರ್ ಪರಮೇಶ್ವರು ಮಂತ್ರಿಯವರು, ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅರ್ಜಿ ಕೊಟ್ಟಾಗ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಣ್ಣು ಮುಚ್ಕೊಂಡು ಕುಂತದೇನ್ರಿ? ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ನಾಲ್ಕು ತಾಸಿನೊಳಗಾಗಿ ಕಂಪ್ಲೇಂಟ್ ಕೊಟ್ಟಿದಂಥ ವ್ಯಕ್ತಿಗೆ ನಿಮ್ಮ ಪೊಲೀಸ್ ಸ್ಟೇಷನ್ ಖರ್ಚು ವಿಚಾರ ಮಾಡಬೇಕು, ಏನಂತ ನೀವು ಖಂಡಿಸ್ಬೇಕು. ಆ ವ್ಯಕ್ತಿಗೆ ನೀವು ತಂದು ಪೊಲೀಸ್ ಸ್ಟೇಷನ್ಗೆ ವಿಚಾರ ಮಾಡಿದ್ರ ಅಂಜಲಿ ಅಂಬಿಗರ ಅವಳ ಹೊತ್ತೆ ಹತ್ಯೆ ಆಗ್ತಾ ಇರಲಿಲ್ಲ. ನೀವು ನಿರ್ಲಕ್ಷ್ಯ ಮಾಡಿದಕ್ಕಾಗಿ ಅಂಜಲಿ ಅಂಬಿಗರ
ಅಂದ್ರೆ ಸಾಯೋಕಿನ ಮುಂಚೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸಾಯಕ್ಕಿಂತ ಮುಂಚೆನೆ ಅವ್ರ ಅಜ್ಜಿನ ಕರ್ಕೊಂಡು ಮನೆಗೆ ಬಂದು ನನಗೆ ತೊಂದರೆ ಕೊಡ್ತಾ ಇದ್ದಾನ, ನನಗೆ ಜೀವನ ಸಹಿತ ಬೆದರಿಕೆ ಆಗ್ತಾ ಇದ್ದಾನ, ಜೀವನ ಸಹಿತ ಹೊಡಿತೆ ಅಂತ ಹೇಳ್ತಾ ಇದ್ದಾನ. ಸಾಹೇಬ್ರೆ, ನಾವು ಬಡ ಜನ ಇದ್ರೀವಿ, ನಮಗೆ ರಕ್ಷಣೆ ಕೊಡ್ರಿ, ನಮಗೆ ನ್ಯಾಯ ಕೊಡ್ರಿ, ಅವನಿಗೆ ಪೊಲೀಸ್ ಸ್ಟೇಷನ್ ಕರ್ಚಿ ವಿಚಾರ ಮಾಡ್ರಿ ಅಂತ ಹೇಳಿದಾಗ ನೀವು ಹುಚ್ಚರಿದ್ದೀರಿ, ಬೇಕಂತ ನೀವು ಪೊಲೀಸ್ ಸ್ಟೇಷನ್ಗೆ ಬಂದಿರಂತಂದು ಆ ಇಬ್ಬರಿಗೆ ಅಜ್ಜಿಗೆ ಅಂಜಲಿಗೆ ಹಿಂದೂ ತಿರುಗಿಸ್ ಕಳಿಸಿ ಅಂಜಲಿ ಕೊಲೆಗೆ ಇವರೇ ಪೊಲೀಸ್ ಡಿಪಾರ್ಟ್ಮೆಂಟೇ ಕಾರಣ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವರು ಕ್ರಮ ಕೈ ತಗೊಂಡಿದ್ರ ಆ ಹುಡುಗಿದು ಹತ್ಯೆ ಆಗ್ತಿದ್ದಿಲ್ಲ. ಮುಂದೆ ಎಲ್ಲರೂ ಬರೋಂಥದಿಂದಲೇ ಎಲ್ಲರೂ ಎಚ್ಚರ ಇರಬೇಕು. ಯಾಕಂತಂದ್ರೆ ಇದು ಇಲ್ಲಿಗೆ ಹೋರಾಟ ನಿಲ್ಲೋದಲ್ಲ, ಇಲ್ಲಿ ಬಿಟ್ಟು ದಿಲ್ಲಿವರೆಗೆ ಹೋರಾಟ ಮಾಡ್ತೀವಿ.
ಅಂಜಲಿ ಅಂಬಿಗರ್ ಅವರ ಹತ್ಯೆಯಾಗಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಹೇಯ ಕೃತ್ಯ ನಡೆದು ಹೋಗಿದೆ. ಈ ವಿಷಯವನ್ನಾಗಿಟ್ಟುಕೊಂಡು ಇವತ್ತು ಬೀದರ್ ಜಿಲ್ಲೆಯ ಟೋಕ್ರಿ ಕೋಳಿ ಸಮಾಜದ ವತಿಯಿಂದ ಉಗ್ರವಾಗಿರ್ತಕ್ಕಂತಹ ಒಂದು ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ಸಮಸ್ತವಾಗಿರ್ತಕ್ಕಂಥ ಅನೇಕ ಸಾಮಾಜಿಕ ಕಳಕಳಿ ಇರುವಂತಹ ಎಲ್ಲ ಸಮಾಜ ಬಾಂಧವರು ಭಾಗವಹಿಸಿದ್ದಾರೆ. ಎಲ್ಲರಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಯಾವ ಅಂಜಲಿ ಅಂಬಿಗರ್ ಅವರ ಹತ್ಯೆ ಇವತ್ತು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಭಾರತದಲ್ಲಿ ಒಂದು ಸಂಸ್ಕೃತ ಸುಭಾಷಿತ ಇದೆ. ಇಮಾಮ್ ಲೋಕ ಮಾತೃಭಕ್ತ್ವಾ ಪಿತೃಭಕ್ತ್ವಾತ್ ಮಧ್ಯಮ ಅಂತ. ಅಂದ್ರೆ ತಾಯಿಯನ್ನ ಗೌರವ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು ಅನ್ನುವಂಥದ್ದು ನಮ್ಮ ಶಾಸ್ತ್ರ ಹೇಳ್ತದೆ. ಆದ್ರೆ ಈ ಶಾಸ್ತ್ರಕ್ಕೆ ವಿರುದ್ಧವಾಗಿರ್ತಕ್ಕಂಥ ಏನು ಕೆಲಸ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ, ಅದು ಕೋಲಿ ಸಮಾಜದ ಮೇಲೆ ನಡೀತಾ ಇದೆ. ಎಪ್ಪತ್ತು ಲಕ್ಷ ಕೋಲಿ ಸಮಾಜದ ಮೇಲೆ ಇದು ಬಹಳ ಅನ್ಯಾಯವಾಗ್ತಾ ಇದೆ. ಇವತ್ತು ಮುಖ್ಯಮಂತ್ರಿ ಏನಾದರೂ ಇದರ ಒಂದು ಡಿಸಿಷನ್ ತಗೊಂಡು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕೊಡದೆ ಹೋದರೆ ಎಲ್ಲಿ ಮುಖ್ಯಮಂತ್ರಿಗಳು ಸಿಗ್ತಾರ ಅಲ್ಲಿ ಕಂಡಲ್ಲಿ ಅವರಿಗೆ ನಾವು ಗೇರೋ ಹಾಕುವಂತ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ.
ಮತ್ತು ಇನ್ನೊಂದು ಮಾತನ್ನು ಹೇಳ್ಬೇಕಾಯ್ತಂತಂದ್ರ, ಇವತ್ತು ಟೋಕರೆ ಕೋಳಿ ಸಮಾಜ ಆಗಿರ್ಬೋದು, ಕೋಲಿ ಸಮಾಜ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತು ಲಕ್ಷ ಜನ ಕೋಲಿ ಸಮಾಜದವರಿದ್ದಾರೆ. ಇವತ್ತು ಕೋಲಿ ಸಮಾಜವನ್ನ ಕೆಣಕುವಂತ ಕೆಲಸ ಯಾರು ಮಾಡಬಾರದು. ಯಾಕಂದ್ರ ಈ ರಾಜ್ಯದ ಚಿತ್ರಣವನ್ನ ಬದಲಾಯಿಸುವಂತ ಶಕ್ತಿ ಯಾರಿಗಾದ್ರೂ ಅದರಂದ್ರೆ ಅದು ಕೋಲಿ ಸಮಾಜಕ್ಕಾಗ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಅಂಜಲಿ ಅಂಬಿಗರ ಅವರು ಏನಿದ್ದಾರ, ಇವತ್ತು ನೇಹಾ ಇವು ಹಿರೇಮಠ ಆಗಿರ್ಬೋದು, ಅಂಜಲಿ ಅಂಬಿಗರ ಆಗಿರ್ಬೋದು, ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಇವತ್ತು ಅತ್ಯಾಚಾರ ನಡೆದಿದೆ. ಇದು ಬಹಳ ಹೇಯವಾಗಿರ್ತಕ್ಕಂಥ ಕೃತ್ಯ. ಮತ್ತು ಅಂಜಲಿ ಅಂಬಿಗರ್ ಅವರ ಈ ಒಂದು ಕೃತ್ಯಕ್ಕೆ ಒಂದು ಕೋಟಿ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಅವ್ರ ಅಪ್ಪನ ಮನೇಲಿ ಅಂತ ಕೊಡೋದಿಲ್ಲ, ಯಾವುದೇ ಸರ್ಕಾರ ಅವ್ರ ಅಪ್ಪನ ಮನೇಲಿ ಅಂತ ಕೊಡೋದಿಲ್ಲ. ಒಂದು ಕೋಟಿ ಪರಿಹಾರ ಕೊಡಬೇಕು. ಮತ್ತೆ ಆ ಪರಿಹಾರ ಆ ಪರಿವಾರದವರಿಗೆ ಬದುಕಲಕ್ಕೆ ನೌಕರಿ ಕೊಡಬೇಕು. ಯಾಕಂದ್ರೆ ಬಹಳ ಬಡವರಿದ್ದಾರೆ ಅವ್ರು, ಬಹಳ ಬಡವರಿದ್ದಾರ, ಅವ್ರಿಗೆ ಬದುಕಲಕ್ಕೆ ನೌಕರಿಯನ್ನು ಕೊಡಬೇಕು ಮತ್ತು ಸೂಕ್ತವಾಗಿರ್ತಕ್ಕಂಥ ಮನೆ ಸಹಿತ ಕೊಡಬೇಕು. ಒಬ್ಬ ವ್ಯಕ್ತಿ ಹಾಡು ಹಗಲೇ ಬಂದು ಇವತ್ತು ಮನೆಯಲ್ಲಿ ಅತಿಥಿ ದೇವೋ ಭವ ಭವ ಅನ್ನುವಂಥದ್ದು ನಮ್ಮ ಸಂಸ್ಕೃತಿ. ಅತಿಥಿಗಳು ಬಂದಾಗ ನಾವು ಬಾಗಿಲು ತೆರೆದವ್ರಿಗೆ ಸ್ವಾಗತ ಮಾಡ್ತೀವಿ. ಇವತ್ತು ಆ ಹೆಣ್ಮಕ್ಳಿಗೆ ಬಾಗಿಲು ಮುರಿದು ಆ ಹೆಣ್ಮಕ್ಳ ಕೊಲೆ ಮಾಡ್ತಾರಂದ್ರ ಇವತ್ತು ಕರ್ನಾಟಕ ರಾಜ್ಯ ಎಲ್ಲಿಗೆ ಬಂದಿದೆ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ಮುಂಬರುವ ದಿನದಲ್ಲಿ ನೀವೇನಾದ್ರೂ ಸರ್ಕಾರ ನಡೆಸುವಂತದ್ದು ಏನಾದ್ರೂ ನಿಮ್ಮ ತಲೆಯಲ್ಲಿ ಇದ್ದಿತ್ತಪ್ಪ ಅಂತಂದ್ರ ಕೋಲಿ ಸಮಾಜಕ್ಕೆ ನೀವು ಕೆಣಕಿರಿ ಅಂದ್ರೆ ನೀವು ಉಳಿಯೋದಿಲ್ಲ ಅನ್ನುವಂಥ ಮಾತು ನಾನು ಹೇಳ ಬಯಸ್ತಾ ಇದ್ದೀನಿ. ಯಾಕಂದ್ರ ಮೂವತ್ತು ಜಿಲ್ಲೆಯ ಕರ್ನಾಟಕ ರಾಜ್ಯದ ಮೂವತ್ತು ಜಿಲ್ಲೆಯಲ್ಲಿ ಸಂಘಟನೆ ಮಾಡಿ ನಾನು ಬೀದರ್ ಜಿಲ್ಲೆಗೆ ಕಾಲಿಟ್ಟಿದ್ದೀನಿ. ಇವತ್ತು ಇವತ್ತು ನಮ್ಮ ಶಾಂತಪ್ಪ ಅವರಾಗಿರ್ಬೋದು, ಜಮ ಜಮಾದಾರ್ ಆಗಿರ್ಬೋದು, ಅನೇಕ ಹಿರಿಯರ ನಾಯಕರು ಸಹಿತ ನಮ್ಮ ಶಿಷ್ಯರಿದ್ದಾರೆ. ವಿಠ್ಠಲ್ ಒಳಗೊಂಡು ನಾವಿಲ್ಲಿ ಸಂಘಟನೆಯನ್ನು ಮಾಡಿದ್ದೀವಿ. ಇವತ್ತು ನಾನು ಬರಬಾರ್ದು ಅನ್ನುವಂಥ ವಿಚಾರ ಇಟ್ಟುಕೊಂಡಾಗ ನಮ್ಮ ಜಗನ್ನಾಥ್ ಅವರು ಹೇಳಿದ್ರು, ಗುರುಗಳೇ ನೀವು ಬರಲೇಬೇಕು, ಯಾಕಂದ್ರೆ ಸಂಘಟನೆಗೆ ಒಂದು ಶಕ್ತಿ ಬೇಕು, ಒಂದು ಗುರು ಬೇಕು. ಇವತ್ತು ಗುರುವಿನ ಶಕ್ತಿ ಬಹಳ ದೊಡ್ಡದದ. ಇವತ್ತು ಸಮಸ್ತ ಯಾವುದೇ ಸಮಾಜ ಇರಲಿ, ನಮಗ ಎಲ್ಲಾ ಸಮಾಜ ಒಂದೇ ನಮಗ. ಇವತ್ತು ನೇಹ ಹಿರೇಮಠನೂ ನಮಗ ಬೇಕು, ಇವತ್ತು ನಮ್ಮ ಅಂಜಲಿ ಅಂಬಿಗರ ಬೇಕು. ಇವತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಬಾರ್ದು. ಮತ್ತು ಇವತ್ತು ಗೃಹ ಮಂತ್ರಿಗಳು ಇವತ್ತು ಕಣ್ಣು ಮುಚ್ಚಿಕೊಂಡು ಕುಂತಾರಂತ ನನಗೆ ಅನ್ಸ್ಲತ್ತದ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳೇ ಪ್ರಭುಗಳು. ಇವತ್ತು ಅಲ್ಲಿ ಹೋಗಿ ಸಾಂತ್ವನ ಹೇಳುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡಬೇಕು. ಅವರಿಗೆ ಸಹಿತ ನಾವು ಹೋಗಿ ಭೇಟಿಯಾಗಿ ವಿಚಾರವನ್ನು ಹೇಳ್ತಾ ಇದ್ದೀವಿ. ಇಪ್ಪತ್ತು ಲಕ್ಷ ಪರಿವಾರ, ಇಪ್ಪತ್ತೈದು ಲಕ್ಷ ನಮಗೆ ಬೇಕಾಗಿಲ್ಲ, ಒಂದು ಕೋಟಿ ಪರಿಹಾರ ಕೊಡಬೇಕು, ಒಂದು ಕೋಟಿ ಪರಿಹಾರ ಕೊಡಬೇಕು. ಮತ್ತೆ ಅವ್ರಿಗೆ ಹೋಗಿ ಸಾಂತ್ವನ ಹೇಳಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಯಾಕಂದ್ರೆ ಆ ಮುಖ್ಯಮಂತ್ರಿ ಸೀಟ್ ಎಲ್ಲಿಂದ ಬಂದಿದೆ ಅಂದ್ರೆ ನಿಮ್ಮ ಓಟಿನಿಂದ ಮುಖ್ಯಮಂತ್ರಿ ಆಗಿದ್ದಾರೆ ಅವರು. ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ಇವತ್ತು ಯಾವುದೇ ಸರ್ಕಾರ ಬಗ್ಗೆ ನಾವು ಮಾತಾಡೋದಿಲ್ಲ. ಎಲ್ಲಾ ಸರ್ಕಾರ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಯಾವುದೇ ಸರ್ಕಾರ ಇರಲಿ, ಸೂಕ್ತವಾಗಿರ್ತಕ್ಕಂಥ ಆಡಳಿತ ನಡೆಸುವಂತ ಸಮಯದಲ್ಲಿ ಎಚ್ಚರಿಕೆಯಿಂದ ಆಡಳಿತ ನಡೆಸಬೇಕು, ಎಚ್ಚರಿಕೆಯಿಂದ ಆಡಳಿತ ನಡೆಸಬೇಕಾಗ್ಯದ. ನೀವು ಎಚ್ಚರಿಕೆ ತಪ್ಪು ತಪ್ಪದಿರಪ್ಪ ಅಂದ್ರೆ ನಿಮ್ಮ ಎಚ್ಚರಿಕೆಗೆ ತಕ್ಕ ಉತ್ತರ ಕೊಡಲಕ್ಕ ಇವತ್ತು ಕೋಲಿ ಸಮಾಜವು ಸಿದ್ಧವಾಗಿದೆ.